Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮತ್ತೆ ಕ್ರಿಕೆಟ್ಗೆ ಅವಕಾಶ ಸಿಗುತ್ತಿರುವಂಥ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ g parameshwar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. KSCA ಹೊಸ ಸಮಿತಿ ನಮ್ಮ ಷರತ್ತುಗಳನ್ನು ಪೂರೈಸುತ್ತೇವೆ ಅಂತ ಹೇಳಿದ್ರು. ಲಾಂಗ್ ಟರ್ಮ್, ಶಾರ್ಟ್ ಟರ್ಮ್ ಷರತ್ತುಗಳನ್ನು ಹಾಕಿದ್ದೇವೆ. ಮುಂದಿನ ಮಾರ್ಚ್ ವೇಳೆಗೆ IPL ಬರುತ್ತೆ, ಅಷ್ಟರಲ್ಲಿ ಶಾರ್ಟ್ ಟೈಮ್ ಕಂಡೀಷನನ್ನು ಪೂರೈಸಬೇಕು. ಅದಕ್ಕೆ ಷರತ್ತುಬದ್ಧವಾಗಿ ಅನುಮತಿಯನ್ನು ಕೊಟ್ಟಿದ್ದೇವೆ, ಷರತ್ತುಗಳನ್ನು ಪೂರೈಸುತ್ತೇವೆ ಅಂತ ಬರವಣಿಗೆಯಲ್ಲಿ ಕೊಟ್ಟಿದ್ದಾರೆ. ಮತ್ತೊಂದು ಬಾರಿ ಷರತ್ತನ್ನು ಪೂರೈಸಿದ್ದಾರಾ ಅಂತ ನೋಡ್ತೇವೆ. ನಾವು KSCA ಅವರ ಮೇಲೆ ವಿಶ್ವಾಸವನ್ನು ಇಟ್ಟಿದ್ದೇವೆ. ಈಗಾಗಲೇ ಕೆಲಸ ಶುರುವಾಗಿದೆ, ಗೇಟ್ ಎಲ್ಲ ಕಿತ್ತು ಹಾಕಿದ್ದಾರೆ, ದಾರಿಯಲ್ಲಿ ಬರುವಾಗ ನೋಡಿದ್ದೇನೆ ಅಂತ ಪರಮೇಶ್ವರ್ ಕೂಡ ಹೇಳಿದ್ದಾರೆ.
ಆ ರೆಕಮೆಂಡೇಶನ್ ಏನು ಕ್ರಿಕೆಟ್ ಸ್ಟೇಡಿಯಂನಲ್ಲಿ, ಚಿನ್ನಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಅನಾಹುತ ಆಗಿತ್ತು, ಅದರ ಬಗ್ಗೆ ಅವರು ಕೆಲವು ರೆಕಮೆಂಡೇಶನ್ಸ್ ಅನ್ನು ಮಾಡಿದರು. ಆ ರೆಕಮೆಂಡೇಶನ್ ಅನ್ವಯ ನಾವು ಒಂದು ಕಮಿಟಿಯನ್ನು ಸೆಟಪ್ ಮಾಡಿದ್ದೋ. ಕ್ಯಾಬಿನೆಟಲ್ಲಿ ಇದಕ್ಕೆ ಚರ್ಚೆ ಮಾಡಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ರು. ಆ ಸಮಿತಿ ಕೂಡ ಏನು ಮಾಡಿದ್ದಾರೆ, ಯಾಕೆಂದ್ರೆ ನಾವು ಜಸ್ಟಿಸ್ ಪುನಾ ಅವರ ರೆಕಮೆಂಡೇಶನ್ಸನ್ನು KSCAನವ್ರಿಗೂ ಕೂಡ ಕಳಿಸಿದ್ದು, ಇದೆಲ್ಲ ಫುಲ್ಫಿಲ್ ಮಾಡಬೇಕು ನೀವು ಅಂತ. ಅದಕ್ಕೆ ಅವರು ಮಾಡಿದಾರಾ ಇಲ್ವಾ ಅಥವಾ ಏನು ಸ್ಥಿತಿಗತಿ ಇದೆ ಅಂತ ಹೇಳಿ ನಾವು ಒಂದು ಕಮಿಟಿಯನ್ನು ಕಳಿಸಿದ್ದು. ನಮ್ಮ ಮಹೇಶ್ವರ ರಾವ್ ಅಂತೇಳಿ ಏನು BBMP commissioner ನೇತೃತ್ವದಲ್ಲಿ ಅವರು ಕೂಡ ಒಂದಷ್ಟು ನಮಗೆ ವರದಿಯನ್ನು ಕೊಟ್ಟಿದ್ದರು. ಆ ಆಧಾರದ ಮೇಲೆ ನಾನು ಕ್ಯಾಬಿನೆಟ್ಗೆ ತೊಗೊಂಡು ಹೋಗಿದ್ದೆ. ಕ್ಯಾಬಿನೆಟ್ಗೆ ತೊಗೊಂಡು ಹೋಗೋಕ್ಕೆ ಮುಂಚೆ KSCನವರು ನಮಗೆ ಮನವಿ ಮಾಡಿಕೊಂಡ್ರು, ನಾವೆಲ್ಲ ಫುಲ್ಫಿಲ್ ಮಾಡ್ತೀವಿ, ಹೊಸ ಸಮಿತಿ ಬಂದಿದೆ, ನಾವು ಫುಲ್ಫಿಲ್ ಮಾಡ್ತೀವಿ, ಅದನ್ನೆಲ್ಲ ನಮಗೆ ಪರ್ಮಿಷನ್ ಕೊಡಿ ಅಂತೇಳಿ. ಅದಕ್ಕೆ ಕ್ಯಾಬಿನೆಟ್ಟಲ್ಲಿ ಚರ್ಚೆ ಮಾಡಿ long term short term implementation ಅಂತ ಒಂದು ಆಧಾರದ ಮೇಲೆ ಅವರಿಗೆ ಕೊಡಿ. ಆದರೆ ಅವರಿಗೆ ಮ್ಯಾಚ್ ಪ್ರಾರಂಭ ಅಂದರೆ ಮಾರ್ಚ್ನಲ್ಲಿ ಅವರು IPL ಮಾಡೋದು, ಅಷ್ಟರ ಒಳಗಡೆ ಏನು ಶಾರ್ಟ್ ಟರ್ಮ್ ಇದು ಅಬ್ಸರ್ವೇಷನ್ಸ್ ಇದ್ದಾವೆ ಅವ್ರನ್ನೆಲ್ಲ ಮಾಡಬೇಕು ಅಂತೇಳಿ ಪರ್ಮಿಷನ್ ಕಂಡೀಷನಲ್ ಆಗಿ ಕೊಟ್ಟಿದ್ದೇವೆ. ಮತ್ತೊಂದು ಬಾರಿ ಫೈನಲ್ ಆಗಿ ನೋಡ್ತೇವೆ ಎಷ್ಟರ ಮಟ್ಟಿಗೆ ಅವರು ಫುಲ್ಫಿಲ್ ಮಾಡಿದ್ದಾರೆ ಅಂತ. ಮಾಡಿದೆ ಅಂತಂದರೆ ಪರ್ಮಿಷನ್ ಕೊಡ್ತೀವಿ, ನಾವು ಮಾಡ್ತೀವಿ ಅಂತ ಅವರು ಭರವಸೆ ಕೊಟ್ಟಿದ್ದಾರೆ, ಇನ್ ರೈಟಿಂಗ್ ಕೊಟ್ಟಿದ್ದಾರೆ. ಅದರಿಂದ ನಾವು ಅವ್ರ ಮೇಲೆ ವಿಶ್ವಾಸ ಇಟ್ಟು, ಯಾಕೆಂದರೆ ಇದು ಒಂದು ಸ್ಪೋರ್ಟ್ಸು, ಎರಡನೇದು ರಾಜ್ಯಕ್ಕೂ ಕೂಡ ನಮಗೆ ರಾಜ್ಯ.
ಎಸ್, ಕೆಲವಷ್ಟು ಕಂಡೀಷನ್ಗಳನ್ನು ಹಾಕಲಾಗಿದೆ. ಯಾಕಂತ ಹೇಳಿದ್ರೆ ಮತ್ತೊಮ್ಮೆ ಅವಘಡಗಳು ಸಂಭವಿಸಬಾರದು. ಈಗ ಸಂಭವಿಸಿರುವಂಥ ಬಹಳ ದೊಡ್ಡ ಅವಘಡ ಇದೆಯಲ್ಲ, 11 ಜನರ ಸಾವು, ಮತ್ತೆ ಆ ರೀತಿ ಮರುಕಳಿಸಬಾರ್ದು ಅಂತ ಹೇಳಿದ್ರೆ ಅತ್ಯಂತ ಜಾಗರೂಕತೆಯಿಂದ, ಎಚ್ಚರಿಕೆಯಿಂದ, ಅತಿ ಹೆಚ್ಚಿನ ಭದ್ರತೆಯಿಂದ ಅದನ್ನು ವಹಿಸಬೇಕಾಗತ್ತೆ. ಪರಮೇಶ್ವರ್ ಕೂಡ ಅದನ್ನೇ ಹೇಳ್ತಾ ಇದ್ರು. ಮ್ಯಾಚ್ ನಡೆಸಬೇಕು ಅಂತ ಹೇಳಿದ್ರೆ ಶಾರ್ಟ್ ಟರ್ಮ್ ಮತ್ತು ಲಾಂಗ್ ಟರ್ಮ್ ಕಂಡೀಷನ್ಗಳನ್ನು ಇಟ್ಟಿದ್ದೇವೆ. ಮಾರ್ಚ್ ವೇಳೆಗೆ ಬರುತ್ತೆ, ಅಷ್ಟರೊಳಗೆ ಶಾರ್ಟ್ ಟರ್ಮ್ ಕಂಡೀಷನ್ನ ಅವ್ರು ಫುಲ್ಫಿಲ್ ಮಾಡಬೇಕಾಗಿದೆ. ಅವರು ಹೇಳ್ತಾ ಇದ್ರು ಗೇಟ್ಗಳನ್ನು ಒಡೆದಾಕ್ತಾ ಇದ್ದಾರೆ, ಅದನ್ನು ವಿಶಾಲಗೊಳಿಸ್ತಾ ಇದ್ದಾರೆ ಅಂತ ಹೇಳಿ. ಎಸ್, ಮತ್ತಷ್ಟು ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಸ್ವಾಮಿ ನೀಡ್ತಾ ಹೋಗ್ತಾರೆ. ಸ್ವಾಮಿ, ಗಮನಿಸ್ತಾ ಇದ್ದೀವಿ, ಅಂತೂ ಇಂತೂ ಬೆಂಗಳೂರಿನಲ್ಲಿ ಮ್ಯಾಚ್ಗಳನ್ನು ನೋಡುವಂಥ ಸೌಭಾಗ್ಯ ಬೆಂಗಳೂರಿಗರಿಗೆ ಸಿಗ್ತಾ ಇದೆ, ಮಾತ್ರವಲ್ಲ ಕರ್ನಾಟಕದವರಿಗೆ ಸಿಗ್ತಾ ಇದೆ. ಏನೆಲ್ಲ ಕಂಡೀಷನ್ಸ್ಗಳಿದ್ದಾವೆ ಇಲ್ಲಿ ಅಂತ ಹೇಳಿ.
ದಶರಥ್, IPL ಕಪ್ಪನ್ನು ಗೆದ್ದ ಬಳಿಕ, ಅಂದರೆ RCB ತಂಡ ಗೆದ್ದ ಬಳಿಕ ಅಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಆ ಆಯೋಜನೆ ಮಾಡಿದಂಥ ಸಂದರ್ಭದಲ್ಲಿ 11 ಜನರ ಒಂದು ಕಾಲ್ತುಳಿತ ಸಾವು ಪ್ರಕರಣವೂ ಕೂಡ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ಆಡಿಸೋದು ಬೇಡ ಎಂಬ ಒಂದು ಕಂಡೀಷನ್ ಅನ್ನು ಸರ್ಕಾರ ಹಾಕಿತ್ತು. ಜೊತೆಗೆ ಆಡಿಸೋದು ಬೇಡ ಎಂಬ ವಿಚಾರವನ್ನು ಹೇಳಿತ್ತು. ಹೀಗಾಗಿ ಮುಂದಿನ ದಿನಗಳಲ್ಲಿ ನಡೆಯುವಂಥ ಪಂದ್ಯಗಳನ್ನು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಬೇಕಾ ಬೇಡವಾ ಎಂಬ ಆ ಚರ್ಚೆ ಕೂಡ ಸಾಕಷ್ಟು ಆ ಚರ್ಚೆಗಳಾಗ್ತಾ ಇತ್ತು. ಇದು ಸರ್ಕಾರದ ಹಂತದಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದು ಶಿಫಾರಸುಗಳನ್ನು ಮಾಡಿ ಆ ಶಿಫಾರಸಿಗೆ ಅನುಗುಣವಾಗಿ ಕೆಲವೊಂದು ಕಂಡೀಷನ್ಗಳನ್ನು ಹಾಕಿ ಈಗ ಗೃಹ ಇಲಾಖೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮತ್ತೆ ಅಂತಾರಾಷ್ಟ್ರೀಯ ಪಂದ್ಯಗಳು ಸೇರಿದಂತೆ IPL ಪಂದ್ಯಗಳನ್ನು ಆಡಿಸೋದಕ್ಕೆ ಅನುಮತಿಯನ್ನು ಕೊಟ್ಟಿರುವಂಥದ್ದು. ಹಲವು ದಿನಗಳಿಂದ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಜೊತೆಗೆ KSCA ನೂತನ ಅಧ್ಯಕ್ಷರಾಗಿರುವಂಥ ವೆಂಕಟೇಶ್ ಪ್ರಸಾದ್ ಕೂಡ ಸಾಕಷ್ಟು ಶ್ರಮವನ್ನು ವಹಿಸಿದ್ರು. ಜೊತೆಗೆ ಈ ಹಿಂದೆ CM Siddaramaiah ಸೇರಿದಂತೆ DCM DK Shivakumar ಹಾಗೂ ಗೃಹ ಸಚಿವ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿ ಮತ್ತೆ ಪಂದ್ಯಗಳನ್ನು ಆಯೋಜನೆ ಮಾಡೋದಕ್ಕೆ ಪರ್ಮಿಷನ್ ಕೊಡಬೇಕು ಎಂಬ ಮನವಿಯನ್ನು ಕೂಡ ಇಟ್ಟಿದ್ರು. ಇದಾದ ಬಳಿಕ ಕೆಲವೊಂದು ಶಿಫಾರಸುಗಳನ್ನು, ಅಂದ್ರೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಏನು ಕಾಲ್ತುಳಿತ ಪ್ರಕರಣ ಆಯಿತು, ಕಾಲ್ತುಳಿತ ಪ್ರಕರಣದ ಬಳಿಕ ಜಸ್ಟಿಸ್ ಮೈಕಲ್ ಕುನ್ಹಾ ಅವರ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನ ಮಾಡ್ತಾರೆ. ಆ ಕಮಿಟಿ ಕೂಡ ಸುಮಾರು 17 ಅಂಶಗಳನ್ನ ಇಟ್ಟುಕೊಂಡು ಅಲ್ಲಿ ಕ್ರಿಕೆಟ್ ಆಡಿಸೋದು ಬೇಡ ಎಂಬ ಶಿಫಾರಸನ್ನ ಸರ್ಕಾರಕ್ಕೆ ಕೊಡುತ್ತೆ. ಅದಾದ ಬಳಿಕ ಇನ್ನೇನು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ಆಡಿಸೋದಕ್ಕೆ ಸಂಪೂರ್ಣವಾಗಿ ಫುಲ್ ಸ್ಟಾಪ್ ಬೀಳುತ್ತೆ ಎಂಬ ಚರ್ಚೆ ಕೂಡ ನಡೀತಾ ಇತ್ತು. ಅದಾದ ಬೆನ್ನಲ್ಲೇ ಯಾವಾಗ ಮನವಿಗಳು ಹೆಚ್ಚಾಯಿತು, ಆ ಮನವಿಗೆ ಸಂಬಂಧಪಟ್ಟಂತೆ ಬೆಂಗಳೂರು ನಗರ ಕಮಿಷನರ್ ಆದಂಥ ಸೀಮಂತ್ ಕುಮಾರ್ ಸೇರಿದಂತೆ GBA ಅಧಿಕಾರಿಗಳು, ಆರೋಗ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಒಂದು ಸಮಿತಿಯನ್ನು ರಚನೆ ಮಾಡುತ್ತೆ. ಅಲ್ಲಿ ಯಾವೆಲ್ಲ ಒಂದು ವ್ಯವಸ್ಥೆಗಳಿದೆ, ಅವ್ಯವಸ್ಥೆಗಳಿದೆ, ಒಂದು ಸಂಪೂರ್ಣವಾದಂಥ ವರದಿಯನ್ನು ಕೊಡಿ ಎಂಬ ಒಂದು ಕಮಿಟಿಯನ್ನು ರಚನೆ ಆಗುತ್ತೆ. ಇದು ಕೂಡ ಅಲ್ಲಿ ಕ್ರಿಕೆಟ್ ಆಯೋಜನೆ ಮಾಡೋದಕ್ಕೆ ಏನು ಪರಿಪೂರ್ಣವಾದಂಥ ಒಂದು ವಾತಾವರಣ ಇಲ್ಲ, ಹಾಗಾಗಿ ಕ್ರಿಕೆಟ್ ಆಡಿಸೋದು ಬೇಡ ಎಂಬ ಒಂದು ಅಂಶಗಳ ಹಲವು ಅಂಶಗಳನ್ನು, ಅಂದರೆ ಅಲ್ಲಿ ಯಾವ್ಯಾವ ನ್ಯೂನ್ಯತೆಗಳಿದೆ ಅದರ ಸಂಪೂರ್ಣ ವರದಿಯನ್ನು ಸರ್ಕಾರಕ್ಕೆ ಕೊಡುತ್ತೆ. ಆಗ ಇನ್ನಷ್ಟು ಆ ಶಿಫಾರಸುಗಳನ್ನು ನಾವು ನೀವು ಎಲ್ಲ ಯಾವೆಲ್ಲ ಕಂಡೀಷನ್ ಹಾಕಿದ್ರು ಕೂಡ ನಾವು ಅದಕ್ಕೆ ಬದ್ಧವಾಗಿರ್ತೀವಿ ಎಂಬ ಮನವಿಯನ್ನು KSCA ನಿಯೋಗ ಮಾಡುತ್ತೆ. ಆ ನಂತರ ಮತ್ತೆ ಈಗ ಗೃಹ ಇಲಾಖೆಯಿಂದ ಈಗ ಕ್ರಿಕೆಟ್ ಆಡಿಸೋದಕ್ಕೆ ಅನುಮತಿಯನ್ನು ಕೊಟ್ಟಿರುವಂಥದ್ದು. ಅಂದರೆ ಕೆಲವೊಂದು ಕಂಡೀಷನ್ ಈಗಾಗಲೇ ಆ ಜಸ್ಟಿಸ್ ಕುನ್ಹಾ ಸೇರಿದಂತೆ ಒಂದು ಸರ್ಕಾರದ ಸಮಿತಿಗಳು ಕೂಡ ಸಾಕಷ್ಟು ಒಂದು ವರದಿಯನ್ನು ಮಾಡಿದ್ರು. ಅಂದರೆ ಅಲ್ಲಿ ಆ ಪಾರ್ಕಿಂಗ್ ವ್ಯವಸ್ಥೆ ಸೇರಿದಂತೆ ಗೇಟ್ಗಳ ವ್ಯವಸ್ಥೆ ಸಮರ್ಪಕವಾಗಿಲ್ಲ. ಜೊತೆಗೆ ಆಟಗಾರರು, ಅಲ್ಲಿನ ಸಿಬ್ಬಂದಿಗಳು ಹಾಗೂ ಏನು ಆಟವನ್ನು ನೋಡೋಕೆ ಹೋಗೋದಂತಹ ಪ್ರೇಕ್ಷಕರು ಕೂಡ ಅವರಿಗೆ ಸುರಕ್ಷಿತವಾಗಿಲ್ಲ. ಅಲ್ಲಿ ಸಂಪೂರ್ಣವಾದ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಆಂಬ್ಯುಲೆನ್ಸನ್ನು ಒಳಗಡೆ ಕ್ರೀಡಾಂಗಣದ ಒಳಗಡೆಗೆ ಹೋಗೋದಕ್ಕೆ ದಾರಿ ಇಲ್ಲ ಎಂಬ ಎಲ್ಲ ಶಿಫಾರಸುಗಳನ್ನು ಮಾಡಿದ್ರು. ಹಾಗಾಗಿ ಈಗ ಇವೆಲ್ಲ ಕಂಡೀಷನ್ಗಳನ್ನು ಪರಿಪಕ್ವವಾಗಿ ಪಾಲಿಸೋದಾದರೆ ನಾವು ಅನುಮತಿಯನ್ನು ಕೊಡ್ತೀವಿ ಎಂಬ ಗೃಹ ಇಲಾಖೆ ಸೂಚಿಸಿರೋದು. ಅದಕ್ಕೆ ಸಂಬಂಧಪಟ್ಟಂತೆ KSC ಕೂಡ ನೀವು ಯಾವುದೇ ಕಂಡೀಷನ್ ಹಾಕಿದ್ರು ಕೂಡ ನಾವು ಅದಕ್ಕೆ ಸಿದ್ಧವಾಗಿರ್ತೀವಿ, ನಾವೆಲ್ಲವನ್ನೂ ಕೂಡ ಸಂಪೂರ್ಣವಾಗಿ ವ್ಯವಸ್ಥೆಗೊಳಿಸ್ತೀವಿ ಎಂಬ ಮನವಿಯನ್ನ ಈಗ ಕೊಟ್ಟಿರುವಂಥದ್ದು. ಹಾಗಾಗಿ ಈಗ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮತ್ತೆ ಅಂತಾರಾಷ್ಟ್ರೀಯ ಪಂದ್ಯ ಹಾಗೂ IPL ಪಂದ್ಯಗಳನ್ನು ಆಯೋಜನೆ ಮಾಡೋದಕ್ಕೆ ಈಗ ಗೃಹ ಇಲಾಖೆಯು ಕೂಡ ಪರ್ಮಿಷನ್ ಕೊಟ್ಟಿರುವಂಥದ್ದು. ದಶರಥ್.
ಎಸ್, thank you ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗೆ.